ನೋಡಿ, ಇವತ್ತು ರಿಂಗ್ ಸ್ಪಾಟ್ ವೈರಸ್ಗೆ ಸೊ ಪೋಷಕಾಂಶಗಳ ನಿರ್ವಹಣೆಯೊಂದಿಗೆ, ಅಂದರೆ ಗಿಡಗಳಿಗೆ ಪೋಷಕಾಂಶಗಳ ನಿರ್ವಹಣೆಯೊಂದಿಗೆ ಮೇಂಟೆನೆನ್ಸ್ ಸ್ಪ್ರೇಗಳು, ಪೆಸ್ಟ್ ಆಗಿರ್ಬೋದು, ಡಿಸೀಸ್ಗೆ ಮೇಂಟೆನೆನ್ಸ್ ಸ್ಪ್ರೇಗಳು ಅಟ್ಲೀಸ್ಟ್ ಬ್ಯಾಲೆನ್ಸಿಂಗ್ ಮಾಡ್ಕೋಬೇಕು. ಇವತ್ತು ಕೆಮಿಕಲ್ ಮಾಡಿ ಅದರಿಂದ ಏನು ಉಪಯೋಗ ಬರ್ತಾ ಇಲ್ಲ. ಸೊ ನಮ್ಮ ರೈತರಿಗೆ ವೆಲ್ಡನ್ನು ಮತ್ತು ಡಿಫ್ ವೆಲ್ಡನ್ನು ಮತ್ತು ವೈರಿಗನ್ನ ನಾವು ರೆಫರ್ ಮಾಡಿದ್ವಿ. ಅದನ್ನ ಬಳಸಿದ್ದಾರೆ ಸ್ಟಾರ್ಟಿಂಗಿಂದ. ಇದು ವೈರಸ್ ಹತೋಟಿಗೆ ತುಂಬ ಚೆನ್ನಾಗಿ ring spot virus, ಪಪ್ಪಾಯ ring spot ವೈರಸ್ಗೆ ತುಂಬ ಚೆನ್ನಾಗಿ ಕೆಲಸ ಆಗಿದೆ. ಸೊ ನೋಡ್ಬೋದು, ಇವತ್ತಿಗೆ ಎಪ್ಪತ್ತೈದು ದಿನ ಆದರೂ ಇವಾಗ ಯಾವ ಗಿಡದಲ್ಲೂ ವೈರಸ್ ಇಲ್ಲ. ಇವರೊಂದು ಇದನ್ನು ಅಟ್ಲೀಸ್ಟ್ ಒಂದು ಹದಿನೈದು ದಿವಸಕ್ಕೆ ಒಂದೊಂದು ಸ್ಪ್ರೇ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ಎಫೆಕ್ಟಿವ್ ರಿಸಲ್ಟ್ ಬಂದಿದೆ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನು ಹೇಳ್ತಾರೆ ಅಂತ ಅವ್ರ ಮುಖಾಂತರನೇ ಮಾತಾಡ್ತೀನಿ. ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಸರ್, ಈಗ ನೀವು ರಿಂಗ್ ಸ್ಪಾಟ್ ವೈರಸ್ಗೆ ನಮ್ಮ ವೆಲ್ಡನ್ನು ಮತ್ತು ವೈರಿಗನ್ ಬಳಸಿದ್ರಲ್ವಾ, ಇದು ಯಾವ ರೀತಿ ನಿಮ್ಗೆ ಕೆಲಸ ಮಾಡ್ತಿದೆ?
ಸರ್, ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ
ನಾನು ಒಂದು ಹತ್ತು ದಿವಸಕ್ಕೆ ಒಂದೊಂದು ಸ್ಪ್ರೇ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀನಿ.
ಓಕೆ.
ಬೇರೆ.